ಕನಸೋ ಇದು ನನಸೋ ಇದು ನನ್ನೆದೆಯಲಿ ತಂದ ಮೊದಲ ಸಿಂಚನ, ನಾ ನಿನ್ನಲಿ ನೀ ನನ್ನಲಿ ಅಂದುಕೊಂಡರೆ ಎಂಥ ರೋಮಾಂಚನ. ಅಂತರಂಗದ ಆಹ್ವಾನವೇ ಹೃದಯ ಮೀಟುವ ಶುಭ ಆರಂಭವು, ಪ್ರೀತಿ ಜನಿಸುವ ಆ ಗರ್ಭಕ್ಕೆ ಕಣ್ಣ ಭಾಷೆಯು ಎಂಥ ಆಹ್ಲಾದವು. ಕನಸೋ ಇದು ನನಸೋ ಇದು ನನ್ನೆದೆಯಲಿ ಬಂದ ಪ್ರೇಮ ಸಿಂಚನ, ನಾ ನಿನ್ನಲಿ ನೀ ನನ್ನಲಿ ಅಂದುಕೊಂಡರೆ ಎಂಥ ರೋಮಾಂಚನ. ಪ್ರೀತಿ ನೀ ಹುಟ್ಟೋದೆಲ್ಲಿ ನಿನ್ನ ಆ ತವರೂರಲ್ಲಿ, ನಿಂಗೆ ತಾಯಿ ತಂದೆ ಯಾರು ನೀ ಹೇಳೆಯ, ನಿನಗಿಂತಲೂ ರುಚಿ ಯಾವುದು, ನೀನಿದ್ದರೆ ಬೇರೆ ಬೇಕೆನಿಸದು. ಪ್ರೀತಿ ನಿಂಗಿಷ್ಟ ಯಾರು ನಿನ್ನ ಕೈಗೊಂಬೆ ಇವರು, ಇವರ ಆಸೆಯ ತುಂಬ ನೀ ಹರಿಯುವೆ, ನಿನ್ನ ಸ್ನೇಹವೇ ಬಲು ಸುಂದರ, ನೀನಿದ್ದರೆ ಇಲ್ಲಿ ಸುಖ ಸಾಗರ. ಕನಸೋ ಇದು ನನಸೋ ಇದು ನನ್ನೆದೆಯಲಿ ಬಂದ ಪ್ರೇಮ ಸಿಂಚನ, ನಾ ನಿನ್ನಲಿ ನೀ ನನ್ನಲಿ ಅಂದುಕೊಂಡರೆ ಎಂಥ ರೋಮಾಂಚನ. ಪ್ರೀತಿ ಈ ಹೃದಯಗಳನ್ನು ನೀನು ಆವರಿಸಿಕೊಂಡೆ, ನಿನ್ನ ಇಷ್ಟಾನುಸಾರ ಕರೆದೊಯ್ಯುವೆ, ಇವರಿಬ್ಬರೂ ಮತಿಹೀನರು ನಿನ್ನ ಮುಷ್ಟಿಯೇ ಇಲ್ಲಿ ಶರಣಾದರು. ಪ್ರೀತಿ ಈ ಸಂಭ್ರಮದಲ್ಲಿ ಇವರ ಈ ಸಂಗಮದಲ್ಲಿ ಕಣ್ಣ ಕರೆಯೋಲೆಗಳಲ್ಲಿ ನೀನಿಲ್ಲವೇ, ನಿನಗಿಂತಲೂ ಹಿತ ಯಾವುದು, ನಿನ್ನಿಂದಲೇ ತಾನೇ ಜಗ ನಲಿಯುವುದು. ಕನಸೋ ಇದು ನನಸೋ ಇದು ನನ್ನೆದೆಯಲಿ ತಂದ ಮೊದಲ ಸಿಂಚನ, ಅಂತರಂಗದ ಆಹ್ವಾನವೇ ಹೃದಯ ಮೀಟುವ ಶುಭ ಆರಂಭವು, ಪ್ರೀತಿ ಜನಿಸುವ ಆ ಗರ್ಭಕ್ಕೆ ಕಣ್ಣ ಭಾಷೆಯು ಎಂಥ ಆಹ್ಲಾದವು. ಕನಸೋ ಇದು ನನಸೋ ಇದು ನನ್ನೆದೆಯಲಿ ತಂದ ಮೊದಲ ಸಿಂಚನ, ನಾ ನಿನ್ನಲಿ ನೀ ನನ್ನಲಿ ಅಂದುಕೊಂಡರೆ ಎಂಥ ರೋಮಾಂಚನ. Thank you so much. ನೋಡ್ರ ಫ್ರೆಂಡ್ಸ್, ಈ ಮೂವಿ ಬಂದು ಚೆಲುವಿನ ಚಿತ್ತಾರ ಎಲ್ಲರೂ ನೋಡಿರ್ಬೋದು. ಎಲ್ಲ ಏನು ಅಂತ ಅಂದರೆ ಎಲ್ಲರೂ ವೈಟ್ ಇರುವಂಥವ್ರು ಎಲ್ಲರೂ ಹೈಸ್ಕೂಲು ಕಾಲೇಜ್ಗಳಲ್ಲಿ ಓದ್ತಾ ಇರಬೇಕು ಅಂತ ಅನಿಸುತ್ತೆ. ಈ ಮೂವಿ ನೋಡ್ಬೇಕಾದ್ರೆ ಎಷ್ಟು ಲವ್ ಸ್ಟೋರಿ ಅಂತ ಅಂದರೆ, ಈ ಏನಪ್ಪ ಅಂದರೆ ಈ ಮೂವಿಗಳಲ್ಲಿ ಬಡತನ ಮತ್ತು ಶ್ರೀಮಂತತನಕ್ಕೆ ಎಷ್ಟು ಭೇದ ಭಾವ ಮಾಡ್ತಾರೆ ಅನ್ನೋದು ಈ ಗಣೇಶನ ನೋಡಿದ್ರಲ್ಲ, ಎಷ್ಟು ಲಾಸ್ಟ್ ಟೈಮಲ್ಲಿ ಹುಚ್ಚಾಗ್ಬಿಡ್ತಾನೆ ಪಾಪ. ಆಕೆ ಏನಪ್ಪ ಅಂತಂದರೆ ಚಲನಚಿತ್ರದಲ್ಲಿ ಇಷ್ಟಪಡಲಿಕ್ಕೆ ಮದುವೆ ಆಗಲಿಕ್ಕೆ ಅವರ ಸ್ವಂತ ಚಿಕ್ಕಪ್ಪ ಅವರು ಬಿಡುವುದಿಲ್ಲ, ಓಕೆನಾ. ಮದುವೆ ಆಗಿ ಬೆಂಗಳೂರು ಸೆಟ್ಲಾದ್ರೂ ಅಲ್ಲಿಂದ ಪುಸ್ಲಾಯಿಸ್ಕೊಂಡು ಕರ್ಕೊಬಂದು ಆ ಹುಡುಗನ ಎಷ್ಟು ಒದೆ ಕೊಡ್ತಾರೆ ಗೊತ್ತಾ ಫ್ರೆಂಡ್ಸ್. ಒದೆ ಕೊಟ್ಟು ಬಿಡಿಸ್ಬಿಡ್ತಾರೆ. ಇನ್ನೊಂದು ಬೇರೆ ಮದುವೆ ಮಾಡ್ತಾರೆ ಬೇರೆ ಸಂಬಂಧಕ್ಕೆ ಫ್ರೆಂಡ್ಸ್, ಓಕೆನಾ. ಅವಂಥ ಕಾರಣಗಳೆಲ್ಲ ಹುಚ್ಚನಾಗಿ ಅದೇ ಲಾಸ್ಟ್ ಮೂವಿ ಎಂಡ್ ತನಕ ಇರುತ್ತೆ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೇಗೆಲ್ಲ ತುಂಬ ಎಷ್ಟು ಕಷ್ಟಕರ ವಿಷಯ ಇದು ಮೂವಿ ಅಂತ ಹೇಳ್ತೀನಿ. ನಾನು ಆಡಿದಂಥ ಏನಾರು ಸಾಂಗ್ಗಳಲ್ಲಿ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ತಣ್ಣೀರು ಬಟ್ಟೆಗೆ ತಣ್ಣಗೆ ಮಾಡ್ಕೊಂಡು ಎಲ್ಲರೂ ಹೊಟ್ಟೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ ಫ್ರೆಂಡ್ಸ್.